ಕುರುಬರಹಳ್ಳಿ ಗೇಟ್ ಬಳಿ ಇರುವ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಹೆಚ್ಚುವರಿ ಕೊಠಡಿಗಳ ಭೂಮಿ ಪೂಜೆಗೆ ಶಾಸಕರಾದ ಎಚ್ ವಿ ವೆಂಕಟೇಶ್ ಶುಕ್ರವಾರ ನೆರವೇರಿಸಿದ್ದಾರೆ. ಈ ವೇಳೆ ಪ್ರಾಂಶುಪಾಲ ಕೆ ಒ ಮಾರಪ್ಪ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳನ್ನು ಶಾಸಕರಲ್ಲಿ ಒತ್ತಾಯಿಸಿದ್ದಾರೆ.
ನೆರವೇರ್ತಾ ಇದೆ. ಸುಮಾರು ಲಾಸ್ಟು ಒಂದು ಎರಡು ವರ್ಷದಿಂದ ಸಾವಿರಾರು ಗಟ್ಟಲೆ ಅಪ್ಲಿಕೇಶನ್ ಬರೆದು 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 ಇವತ್ತು ಪ್ರತಿಫಲ ಕೊಡ್ತಾ ಇದೆ. ಆ ದೃಷ್ಟಿಯಲ್ಲಿ ಮೂರು ಮೂರುವರೆ ಕೋಟಿ ನಮಗೆ ಕೆ ಎಚ್ ಬಿಯಿಂದ ಆಗಿದೆ. ಅದು ಕೆಳಗಡೆ ಒಂದು ಲೈಬ್ರರಿ ಮತ್ತು ಒಂದು ರೂ ಏಳು ರೂಮ್ ಆಗ್ತವೆ. ಆ ದೃಷ್ಟಿಯಲ್ಲಿ ಆದಷ್ಟು ಬೇಗ ನಮಗೆ ಆ ಬಿಲ್ಡಿಂಗನ್ನು ಕೊಡಬೇಕಂತ ಕೋರ್ಕೊಳ್ತಾ ಇದ್ದೀನಿ. ಆನಂತರ ಮುಖ್ಯವಾಗಿ ನಾನು ಮಾ ನಮ್ಮ ಶಾಸಕರಲ್ಲಿ ಮನವಿ ಮಾಡೋದೇನೆಂದರೆ, ಇದು ನಮಗೆ ಭದ್ರವಾಗಿರ್ತಕ್ಕಂಥ ಒಂದು ಕಾಂಪೌಂಡ್ ಬೇಕು. ಸುಮಾರು ಕಾರಜೋಳ ಸಾರ್ ಅವರಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದು ಕೂಡಿ ಬರಲಿಲ್ಲ. ಸದ್ಯದಲ್ಲಿ ಕೂಡಿ ಬರುತ್ತೆ ಅನಿಸುತ್ತೆ. ಮೊನ್ನೆ ಖುದ್ದು ಕೇಳಿದ್ರು ಯಾರು ನಮ್ಮ ಅನಿಲ್ ಸಾರ್ ಮುಖಾಂತರವಾಗಿ. ಅದೊಂದು ಆಗ್ಬಿಟ್ಟೆ ತುಂಬ ಅನುಕೂಲ ಆಗುತ್ತೆ. ಆನಂತರ ತಮ್ಮ ಅನುದಾನದಲ್ಲಿ ಮಕ್ಕಳಿಗೆ ಡೆಸ್ಕ್ಗಳಾಗಬೇಕು ಮತ್ತೊಂದು ಚೇರ್ಸು, ಪದೇ ಪದೇ ನಾವು ದುಡ್ಡು ಕೊಡ್ಲಿಕ್ಕಾಗಲ್ಲ, ಇದನ್ನ ಮಾಡ್ಲಿಕ್ಕೆ ಒಂದು ಐನೂರು ಚೇರ್ಸು, ಆದ್ರೆ ಒಂದು ನಾನ್ನೂರು ಗಿಡ ಹಾಕ್ಸಿದ್ದೀನಿ ಸರ್. ನಾನ್ನೂರು ಗಿಡಕ್ಕೆ ನಾವೇ ಏನೋ ಮಾಡ್ಕೊಂಡು ಅದು ನೀರು ಉಣಿಸ್ತಾ ಇದ್ದೀವಿ. ಈ ತುಂಬ ಕಷ್ಟ ಆಗಿದೆ, ಅದಕ್ಕೊಂದು ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆ ದೃಷ್ಟಿ ಮತ್ತು ಬಸ್ಸುಗಳು, ಹಾಂ ಬೋರ್ ಇದೆ, ಬಟ್ ಅಷ್ಟಕ್ಕೂ ಆಗಲ್ಲ ಸರ್.
ಯಾಕೆ ಬೋರ್ ಇಲ್ವಾ? ಬೋರ್ ಇಲ್ಲ.
ಅದು ಬಳಕೆ ನೀರು ಬೇಕು, ವಾಶ್ರೂಮ್ಗೆಲ್ಲ. ನಾನ್ನೂರು ಗಿಡ ಹಾಕ್ಸಿದ್ದೀವಿ, ಎಲ್ಲ ಚೆನ್ನಾಗಿ ಬಂದವೆ. ಅದೇ
ಡೆಸ್ಕ್ಗಳಿದೆ.
ಅಲ್ಲ, ನಮ್ದೊಂದು ಬೋರ್
ಅದೇನೆ ಅದೇ
ಈಗ ಏನು ಕ್ಲಾಸ್ ರೂಮ್ ಡೆಸ್ಕ್ಗಳಿದ್ದಾವೆ, ಬೋರ್ ಇಲ್ಲ, ಡೆಸ್ಕ್ಗಳು ಇದ್ದಾವೆ, ಫರ್ನಿಚರ್ ಇದೆ.
ಅಲ್ಲ, ನಮ್ದು ಬೋರ್ ಪ್ರಾವಿಷನ್ ಇದೆಯಲ್ಲ.
ಓಕೆ ಓಕೆ ಸರಿ.
ಹಾಂ, ಡೆಸ್ಕ್ಗಳು ಇದೆ ಇದೆ ಫರ್ನಿಚರ್ ಇನ್ಕ್ಲೂಡಿಂಗ್ ಫರ್ನಿಚರ್.
ಈ ವೇಳೆ ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯ ಇಂಜಿನಿಯರ್ ಹಾಲೇಶ್ ಅವರು ಮಾತನಾಡಿದ್ದಾರೆ.
ಸರ್ಕಾರದಲ್ಲಿ ಅನುದಾನದ ಕೊರತೆ ಆಯಿತು. ಅದನ್ನು ಓಡಾಡಿ ಓಡಾಡಿ ಈ ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕಿಗೆ ಸುಮಾರು ಏಳು ಕಾಲೇಜುಗಳು ಬರೋದು ಲೇಟ್ ಆಯಿತು ನಮಗೆ. ಸುಮಾರು ಇಪ್ಪತ್ತೊಂದು ಕೋಟಿ ಅನುದಾನ ಇತ್ತು. ಲೇಟಾಗಿ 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 ಕೊನೆಗೆ ಮೋಸ್ಟ್ಲಿ ಅದೃಷ್ಟ ಅನ್ನೋದು ಇರುತ್ತಲ್ಲ, ರಾಮ ಹೆಂಗೆ ಶಬರಿನ ಹೋಗಿ ಭೇಟಿ ಮಾಡಿದ ಕುಂತಾಗ ಸಾಹೇಬರು ಬಂದು ಮುಟ್ಟಿದ ಮೇಲೆ ಸಾಹೇಬರು ಬಂತು, ಈ ಎಮ್ ಎಲ್ ಎ ಸಾಹೇಬರು ಬಂದರೆ ಈ ಅನುದಾನ ಇಲ್ಲಿ ಬಂದಿದೆ. ಈ ತುಮಕೂರು ಜಿಲ್ಲೆಗೆ ಸುಮಾರು ಏಳು ಕಾಲೇಜುಗಳಲ್ಲಿ ಈ ಪಾವಗಡ ಕಾಲೇಜು ಕೂಡ ಒಂದು. ಇದರಲ್ಲಿ ನಾವು ಮೂರುವರೆ ಕೋಟಿ ಪ್ರಾವಿಷನ್ ಮಾಡಿದ್ರೆ ಆ್ಯಕ್ಚುಲಿ ನಾವು ಏಳು ಕೋಟಿ ಕೇಳಿದ್ವಿ ನಾವು ಇದಕ್ಕೆ, ಈ ಕಾಲೇಜಿಗೆ ಏಳು ಕೋಟಿ ಕೊಡಿ. ಸುಮಾರು ಇವರ ಲೆಟರ್ಗಳಲ್ಲಿ ಕರಸ್ಪಾಂಡೆನ್ಸ್ಗಳು ಭಾಳ ಇತ್ತು. ಸುಮಾರು ಏಳು ಕೋಟಿ ಏಳು ಕೋಟಿ ಅಂದರೆ ಕೊನೆಗೆ ಮೂರುವರೆ ಕೋಟಿ ಕೊಟ್ಟು ಸಿರಾಕ್ ಮೂರುವರೆ ಕೋಟಿ ಕೊಟ್ಟರು. ಸೊ ಈ ಮೂರುವರೆ ಕೋಟಿನಲ್ಲಿ ನಾವು ಸುಮಾರು ಏಳು ಕ್ಲಾಸ್ಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಲೈಬ್ರರಿ ಬಿಲ್ಡಿಂಗ್ ಇದೆ, ಸುಮಾರು ನೂರ ಎಂಬತ್ತು ಚದರ ಕಟ್ಟಡದ ಒಂದು ಕ ಕಟ್ಟಡ ಇದೆ. ಜಿ ಪ್ಲಸ್ ತ್ರೀ ಇದೆ ಇದು, ಜಿ ಗ್ರೌಂಡು ಫಸ್ಟು ಸೆಕೆಂಡ್ ಇದೆ. ಇದನ್ನು ಗುತ್ತಿಗೆದಾರಿಗೆ ನಾವು ಕಂಪ್ನಿ ಸಿ ಬಿಲ್ಡರ್ಸ್ ಅಂತೇಳಿ ಸುಮಾರು ಏಳು ಕಾಲೇಜು ಕೂಡ ಅವರಿಗೆ ಎಂಟ್ರೆಸ್ಟ್ಮೆಂಟ್ ಮಾಡಲಾಗಿದೆ. ಸೊ ಶಾರ್ಟ್ಲಿ ನಾವು ಇನ್ನು ನಾಳೆ ನಾಡ್ದನ್ನು ಸ್ಟಾ ವರ್ಕ್ ಮಾಡ್ತೀವಿ. ಒಂಬತ್ತು ತಿಂಗಳ ಕಾಲ ಅವರ ಅವಕಾಶ ಕೊಟ್ಟು ಅವರಿಗೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ನವಂಬರಿಗೆ ಸರ್ ನಾನು ನಿಮ್ಮ ಥ್ರೂನೇ ಉದ್ಘಾಟನೆ ಮಾಡಿಸ್ತೀನಿ ಸರ್. ಇದು ಏನಪ್ಪ ಒಂಬತ್ತು ನವಂಬರಿಗೆ ಅಟ್ ಎನಿ ಕಾಸ್ಟ್ ಇವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ ಎಮ್ ಎಲ್ ಸಾಹೇಬರಿಗೆ. ಜೊತೆಗೆ ಸರ್ ಇಲ್ಲಿ ಬೋರ್ ಪ್ರಾವಿಷನ್ ಇಲ್ಲ, ಆದರೆ ನನ್ನಲ್ಲಿ ಯಾವ್ದಾದ್ರು ಅಡಿಷನಲ್ ಯಾವ್ದು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಒಂದು ತಾವು ಒಂದು ಬೋರು ಏನಪ್ಪ ನಾಳೆ ಪಾಯಿಂಟ್ ಮಾಡಿಕೊಡು ಎಮ್ ಎಲ್ ಸಾಹೇಬ್ರು ಇರ್ತಾರೆ ಅಥವಾ ಇಲ್ಲಿ ನಮ್ಮ ಪ್ರಿನ್ಸಿಪಾಲ್ ಇರ್ತಾರೆ, ಮಾಡ್ಕೊಂಡು ಯಾಕಂದ್ರೆ ಗಿಡಗಳು ಬದುಕಿಸ್ಬೇಕು ಇಲ್ಲಿ ಹೆಂಗಂಗ ಬದುಕ್ತೀವಿ ನೋಡೋಣ.
ಅವಕಾಶ ಮಾಡಿಕೊಡಿ ಒಂದು ಬೋರ್ಗೆ. ಒಂದು ಪಾಯಿಂಟ್ ಮಾಡ್ಬೇಕು, ಯಾಕಂದ್ರೆ ನೀರು ಶಾರ್ಟೇಜ್.
ದೇವ್ರ ದಯದಿಂದ ಒಂದು ಒಂದು ಒಳ್ಳೆ ಪಾಯಿಂಟ್ ಮಾಡ್ತೀವಿ. ಪಾಯಿಂಟ್ ಮಾಡಿ ಒಂದು.
ಬೋರ್ ಹಾಂ ಬೋರ್ ಮಾಡಿಸ್ಕೊಡ್ತೀನಿ ಸರ್, ಬೋರ್ ಮಾಡಿಸ್ಕೊಡ್ತೀನಿ. ಜೊತೆಗೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಏನಂತಂದ್ರೆ ನಾವು ಎಲ್ಲೂ ಕೂಡ ಕ್ವಾಲಿಟಿ ಬಗ್ಗೆ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಹಂಗಾಗಿ ನಾವು ದೊಡ್ಡ ದೊಡ್ಡ ಡಿ ಸಿ ಆಫೀಸು, ತಾಲೂಕು ಆಫೀಸ್ಗಳು, ಹಾಸ್ಟೆಲ್ಗಳು, ಮೈನಾರಿಟಿ ಹಾಸ್ಟೆಲ್ಗಳಿರ್ಬೋದು, ಬಿ ಸಿ ಎಮ್ ಹಾಸ್ಟೆಲ್ಗಳಿರ್ಬೋದು, ಮಿನಿ ವಿಧಾನಸೌಧಗಳಿರ್ಬೋದು, ಅಥವಾ ಕಾಲೇಜಸ್ಗಳಿರ್ಬೋದು ಸರ್. ಇಲ್ಲಿ ಸುಮಾರು ಏಳು ವರ್ಷದಿಂದ ನಾವು ಸತತವಾಗಿ ಪಿ ಡಬ್ಲ್ಯೂ ಡಿನ ಮೀರಿಸಿ ನಾವು ಕೆಲಸಗಳನ್ನ ಮಾಡ್ತೀವಿ. ಯಾಕಂದರೆ ಆ ಥರ ಕ್ವಾಲಿಟಿನ ಮೇಂಟೈನ್ ಮಾಡ್ತೀವಿ. ನಮ್ಮಲ್ಲಿ ಬೇರೆ ಥರ ಯಾವುದಕ್ಕೂ ಅವಕಾಶ ಇರಲ್ಲ. ಕೆಲವೊಂದು ಸಿಸ್ಟಮ್ಯಾಟಿಕ್ಕಾಗಿ ಆರ್ಕಿಟೆಕ್ಟ್ ಇರ್ತಾರೆ, ಜೊತೆಗೆ ಪಿ ಎಮ್ ಸಿ ಅಂತ ಮೂರನೇ ಪಕ್ಷಕಾರರು ಇರ್ತಾರೆ, ನಾವಿರ್ತೀವಿ ಸರ್. ಹಂಗಾಗಿ ಕ್ವಾಲಿಟಿಗೆ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ. ಈ ವಿಚಾರದಲ್ಲಿ ನಾನು ನಮ್ಮ ಗುತ್ತಿಗೆದಾರ ಈಗಲೇ ಹೇಳ್ತೀನಿ ಸರ್, ಯಾಕೆ ಇಲ್ಲೂ ಕೂಡ ನೀವು ಯಾವುದೇ ಕ್ವಾಲಿಟಿಗೆ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ನಾನು ಅವಕಾಶ ಕೊಡಲ್ಲ ಸರ್. ಹಾಗಾಗಿ ಇದು ನಾವು ನೆಕ್ಸ್ಟ್ ನವಂಬರ್ ತಿಂಗಳೊಳಗೆ ಮುಗಿಸಿ ನಾನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಜೊತೆಗೆ ಯಾವುದೋ ಆಗಲೇ ಪ್ರಿನ್ಸಿಪಲ್ ಹೇಳ್ತಾ ಇದ್ವಿ, ಬಿ ಸಿ ಎಗೆ ಒಂದು ತೊಗೊಂಬಿಡಿ ಸರ್, ಯಾಕಂದ್ರೆ ಏಳು ಕ್ಲಾಸ್ ಇದೆ ಹೆಚ್ಚು ಕಡಿಮೆ. ಒಂದು ಬಿ ಎಸ್ ಸಿಗಿಂತಲೂ B C A computer application ಇರೋ ಕ್ಲಾಸ್ಗಳು ತೊಗೊಳ್ಳಿ.
ಅದಿಲ್ಲೇ ಇದು last time ಪ್ರಯತ್ನ ಮಾಡಿದೆ ಸರ್, ಬಟ್ ಏನಾದ್ರು ಬಿಲ್ಡಿಂಗ್ ಇರಲಿಲ್ಲ.
ನಮ್ಮಿಂದ ಏನಾರು ಹೆಲ್ಪ್ ಬೇಕಾಗಿದ್ದರೆ ಹೌಸಿಂಗ್ ಬೋರ್ಡ್ ವತಿಯಿಂದ ಇರಲಿ, ನನ್ನ ಪರ್ಸನಲಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗನೂ ಕೂಡ ಡಿ ಸಿನೇ. ಸೊ ಹಾಗಾಗಿ ನಮ್ಮಿಂದ
D C S P.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಮಾತನಾಡಿದ್ದಾರೆ.
ಅವತ್ತು ನಾನು ಅಂದ್ಕೊಂಡಿದ್ದೆ, ನಾನು ಎಮ್ ಎಲ್ ಎ ಆಗಿ ನೆಕ್ಸ್ಟ್ ಬರಬೇಕಿಲ್ಲಿ, ಏನಾದರೂ ಕೆಲಸ ಮಾಡಿ ಬರಬೇಕು ಅಂತ ಒಂದು ಅನಿಸಿಕೆ ಇತ್ತು. ಅವತ್ತು ಪಾಪ ಭಾಷಣ ಮಾಡಕ್ಕೆ ಕೊಟ್ಟರೆ ಏನು ಮಾತಾಡೋದು, ನಾನು ಏನು ಜೆಡ್ ಪಿ ಮೆಂಬರ್ ಆಗಿ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಿ ಹೋದೆ. ನಮ್ಮ ಸರ್ಕಾರ ಬಂದ ಮೇಲೆ ಆಮೇಲೆ ನಾನು ಚುನಾವಣೆಗಿಂತ ಮುಂಚೆ ಹೆಚ್ಚಿನದಾಗಿ ವಿದ್ಯಾಭ್ಯಾಸಕ್ಕೆ, ವಿದ್ಯಾರ್ಥಿಗಳಿಗೆ ನಾನು ಹೆಚ್ಚಿನ ಆದ್ಯತೆ ಕೊಡ್ತಾ ಬಂದಿದ್ದೀನಿ ಮೊದಲಿಂದನೂ ಮೊದಲಿಂದನೂ ಪ್ರತಿ ವರ್ಷ ಜಿಲ್ಲೆಯಲ್ಲಿ ಯಾವ ಮಂತ್ರಿ ನನ್ನ ಕೇಳ್ರಿ, ಹಿಂದೆ ಮಾಧುಸ್ವಾಮಿ ಆಗ್ಬೋದು, ಪರಮೇಶ್ವರ್ ಆಗ್ಬೋದು, ರಾಜಣ್ಣ ಆಗ್ಬೋದು, ಜಾಸ್ತಿ ಫೈಟ್ ಮಾಡಿ ಹೆಚ್ಚಿನದಾಗಿ ಅಡ್ಮಿಷನ್ಗಳು ಕೊಡ್ಸೋದು ನಾನೇ ತುಮಕೂರಲ್ಲಿ. P W D A double E ಕರೆಸ್ಕೊಂಡು ಅನಿಲ್ನ ಮಾರಪ್ಪಗೆ ಮಾತಾಡೋದ್ರು ನಂಗೆ ಅಸೆಂಬ್ಲಿಗೆ ಟೈಮ್ ಆಗಿತ್ತು, ಹಂಗಾಗಿ ಮಾರಪ್ಪ ಅವ್ರಿಗೆ ಮಾತಾಡಿದ್ದಾರೆ ಅವರೇ, ಅನಿಲ್ ಅವರು. ಮೈಲಪ್ಪಣ್ಣವ್ರು ಇವ್ರನ್ನ ಕೇಳಿದ್ರೆ ಮಾಹಿತಿ ಸಿಗುತ್ತೆ. ಹದಿನೈದು ಎಕರೆ ಜಾಗ ಇದೆ ಅಂತಿದು. ಡಿಪ್ಲೊಮೊ ಕಾಲೇಜ್ಗೆ ಆ ಕಡೆ ಬೆಟ್ಟದ ಕಡೆ ಕೊಡ್ರಿ, ನಮಗೆ ಕೊಟ್ಟರೆ ಒಂದು ಎರಡು ಮೂರು ಎಕರೆ ಕೊಟ್ಟರೆ ಒಂದು ಮಕ್ಕಳು ನೋಡಿ ಇಲ್ಲಿ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ನಮ್ಮ ಪಾವಗಡ ಮಕ್ಕಳಿಗೆ ಓ ಓದಲಿಕ್ಕೆ ಅವಕಾಶಗಳು ಸಿಗುತ್ತೆ ಇಲ್ಲಿ. ಹಾಗಾಗಿ ನಾನು ಭಯಂಕರ ಎಫರ್ಟ್ ಹಾಕ್ತಾಯಿದ್ದೀನಿ. ಕೊಟ್ಟರೆ ಒಂದು ಅಲ್ಲೂ ಒಂದು ಸ್ಯಾಂಕ್ಷನ್ ಮಾಡಿಸ್ತೀನಿ ಕಾಲೇಜ್, ಡಿಪ್ಲೊಮೊ ಕಾಲೇಜ್ ಆದರೆ ಇಲ್ಲಿ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ.
ಮಾಡಿಸಿ ಸರ್.
ಆಮೇಲೆ ಮಿನಿ ವಿಧಾನಸೌಧ ಆಗಲೇ ನಮ್ಮ ಪಿ ಡಬ್ಲ್ಯೂ ಹ್ಯಾಂಡ್ ಓವರ್ ಮಾಡಿದ್ದಾರೆ ಡಿ ಸಿ ಅವರು. ಮಿನಿ ವಿಧಾನಸೌಧ ಒಂದು ಹೆಲಿಪ್ಯಾಡ್. ಈ ಪಾವಗಡ ಏನಾದರೂ ಡೆವಲಪ್ ಆಗಿದೆ ಅಂದರೆ ವೆಂಕಟರಮಣಪ್ಪ ನಮ್ಮ ತಂದೆಯವರು ಕಾಲದಲ್ಲಿ ಡೆವಲಪ್ ಆಗಿದೆ. ಅವ್ರದ್ದು ಹೆಸರು ಉಳಿಸ್ಬೇಕಂದ್ರೆ ನಾನು ಸ್ವಲ್ಪ ಡಬಲ್ ಮಾಡಿದ್ರೆ ಮಾತ್ರ ನನ್ನ ಹೆಸರು ಮೇಲೆ ಬರುತ್ತೆ. ಹಾಗಾಗಿ ಮಿನಿ ವಿಧಾನಸೌಧಕ್ಕೆ already P W D minister ಹತ್ರ ಮಾತಾಡಿದ್ದೀನಿ, ಸಿ ಎಮ್ ಹತ್ರ ಮಾತಾಡಿದ್ದೀನಿ.
ಅಲ್ಲಿ ಆಮೇಲೆ ಒಂದು I B mini Vidhana Soudha I B helipad Tumakuru ರೋಡಲ್ಲೇ ಇದ್ದರೆ ಆ ಭಾಗದಲ್ಲಿ ಡೆವಲಪ್ ಆಗುತ್ತೆ, ಸಿಟಿ ಟೌನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಭಾಗದಲ್ಲಿ ಡಿಪ್ಲೊಮೊ ಕಾಲೇಜ್, ಈಗ ಡಿಗ್ರಿ ಕಾಲೇಜ್ ಇದೆ, ಡಿಪ್ಲೊಮೊ ಕಾಲೇಜ್ ಆದರೆ ಈ ಭಾಗನೂ ಡೆವಲಪ್ ಆಗುತ್ತೆ. ಇನ್ನು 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 ಒಳ್ಳೆ ಬ್ಯೂಟಿಫುಲ್ ಹಾಸ್ಟೆಲ್ ಮಾಡಿದ್ದೀವಿ.
ಬೈ ಬೈಪಾಸ್ ಒಂದು ಮಾಡ್ಬೇಕಲ್ಲ ಸರ್.
ಬೈಪಾಸ್ದು ಮೊನ್ನೆ ಸರ್ ಅಸಮಾಧಾನ ಆಯಿತು. ನಿನ್ನೆ ಬಡ್ಜೆಟ್ ನೋಡಿ ನನಗೆ ನಿನ್ನೆ ಬಡ್ಜೆಟಲ್ಲಿ ಅನೌನ್ಸ್ ಮಾಡಲೇಬೇಕು ಅಂತ ಹೇಳಿದ್ದೆ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಂತ ಪಿ ಎಚ್ ರಾಜೇಶ್, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಶಂಕರ ರೆಡ್ಡಿ, ನಿವೃತ್ತ ದೈಹಿಕ ಶಿಕ್ಷಕರಾದ ಸಣ್ಣ ರಾಮರೆಡ್ಡಿ, ನಿವೃತ್ತ ಶಿಕ್ಷಕರಾದ ಮೈಲಪ್ಪ ಮತ್ತು ಮುಖಂಡರಾದ ಪ್ರಕಾಶ್ ರೆಡ್ಡಿ, ನೆಲಗಾನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿಯ ಒಕ್ಕೂಟಗಳ ಅಧ್ಯಕ್ಷರಾದಂಥ ವೆಂಕಟೇಶ್ವರಲು ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು ಮತ್ತು ಶಾಲಾ ವಿದ್ಯಾರ್ಥಿನಿಯರು ಹಾಜರಿದ್ದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಯಿತು. ನಾನು ನಿಮ್ಮ ಸತ್ಯ ಲೋಕೇಶ್.